ನಟ್ ನಡು ಹೈವೇದಾಗ ಇಲ್ಲೊಂದು ಆಕ್ಸಿಡೆಂಟ್ ಆಗಿದ್ದಿತ್ತು. ಇಲ್ಲಿ ಹೋಗಿ ಇಲ್ಲಿ ಒಳಗೆ ಹೋಗಿ ಆಕ್ಸಿಡೆಂಟ್ ಆಗೈತಿ ನೋಡ್ರಿ. ಇದ ಟ್ರಕ್ ಆಕ್ಸಿಡೆಂಟ್ ಆಗೈತಿ. ಟ್ರ್ಯಾಕ್ಟರ್ ಇದ್ದದ ಒಯ್ದಾರು. ಈ ಟ್ರಕ್ ಆಕ್ಸಿಡೆಂಟ್ ಆಗೈತಿ ಫುಲ್ಲ ನೋಡ್ರಿ. ಈ ಟ್ರಕ್ ನಾನು ಹೈವೇದಿಂದ ಕ್ರಾಸ್ ಮಾಡ್ತೀನಿ ಈಗ. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ, ನಾವು ಇವತ್ತು ಎಲ್ಲಿ ಬಂದೀವಿ ಅಂದ್ರೆ ಮಿಷಿನ್ ನೋಡಕ್ ಬಂದಿದ್ದೀವು. ನಾವೊಂದು ಮಿಷಿನ್ ತೊಗೊಳೋರಿದ್ವು. ಅಲ್ಲಿ ನಮ್ಮ ಬ್ರದರ್ಗಳೆಲ್ಲ ಒಂದು ಮಿಷಿನ್ ತೊಗೊಳೋರಿದ್ರು. ಅದಕ್ಕೋಸ್ಕರ ನಾವು ಮಿಷಿನ್ ನೋಡಕ ಮಹಾರಾಷ್ಟ್ರದಾಗ ಜತ್ ತಾಲೂಕಿಗೆ ಬಂದಿವು. ನೋಡೋಣ ಬರ್ರಿ, ಮಿಷಿನ್ ನಮಗೆ ಯಾವ್ದು ಬೇಕಾಗೈತಿ ಮತ್ತು ಹೆಂಗ ಏನೇನು ಅಂತೇಳಿ. ನಾವು ಎಲ್ಲ ಗಾಡಿ ಮ್ಯಾಗ ಬರ್ಲತ್ತೀವಿ. ಗಾಡಿ ಮ್ಯಾಗ ಏನ ವಿಡಿಯೋದ ಏನು ಮಾಡಕ್ ಹೋಗಿಲ್ಲ. ಇಲ್ಲಿ ನೋಡ್ರಿ, ಇದು ಬಿಜಾಪುರ ರೋಡ್ ಹೋತಿ, ಬಿಜಾಪುರ ಹೈವೇ ಐತಿದ. ಅದಕ್ಕೆ ನಿಮ್ಗೆ ತೋರ್ಸೋಣ ಬರ್ರಿ, ಮಿಷಿನ್ ಯಾವ್ಯಾವ ಅದಾವು, ಹೆಂಗೆ ಏನದಾವು ಎಲ್ಲ ರೇಟ್ ಬಿಟ್ಟು ಅದು ಎಲ್ಲ ಚೌಕಶಿ ಮಾಡ್ಕೊಂಡು. ಯಾಕಂದ್ರೆ ನಾವು ಈಗ ನಮ್ಮ ಸೈಡ್ ಉದ್ದಿನ ಸೀಸನ್ ಚಾಲೂ ಐತಿ, ಅದಕ್ಕೋಸ್ಕರ ನಾವು ಮಿಷಿನ್ ತೊಗೊಳಕ್ ಬಂದೀವಿ. ಇಲ್ಲಿ ನೋಡ್ರಿ, ಎಲ್ಲ ಟ್ರಕ್ ಡ್ರೈವರ್ಗಳೆಲ್ಲ ನಿಲ್ಸ್ಯಾರ ನಿಲ್ಸ್ಯಾರು. ಇದು ಮೇನ್ ದೊಡ್ಡ ಹೈವೇ ಐತಿ ಅಂತ ಹೇಳ್ಬೋದು. ಮೇನ್ ದೊಡ್ಡ ಹೈವೇ ಐತಿ. ಇಲ್ಲಿ ನೋಡ್ರಿ, ಇದೆಲ್ಲ ಹಿಂಗೆ ಮೇನ್ ದೊಡ್ಡ ಹೈವೇ ಐತಿ. ಹಿಂಕಳ ಏನಾಯ್ತಂದ್ರೆ, ಈ ಹೈವೇದಾಗ ಇಲ್ಲೊಂದು ಆಕ್ಸಿಡೆಂಟ್ ಆಯಿತು. ಅಲ್ಲಿ ಹೋಗಿ ಅವ್ರು ಬಿದ್ದಾರು, ಆ ಕಡೆ ಹೋಗಿ ಬಿದ್ದಾರು. ನಿಮ್ಗೆ ವಿಡಿಯೋದಾಗ ತೋರ್ಸನ್ ಬರ್ರಿ, ಎಲ್ಲಿ ಹೋಗಿ ಬಿದ್ದಾರು, ಏನಾಗ್ಯಾರ ಅಂತೇಳಿ ಎಲ್ಲ ನಿಮ್ಗೆ ತೋರ್ಸನ್ ಬರ್ರಿ. ಈ ಹೈವೇದಾಗ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು. ನಟ್ ನಡು ಹೈವೇದಾಗ ಇಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿದ್ದು ಏನಾಗಿತ್ತು ಅಂದ್ರೆ, ಒಂದು ದೊಡ್ಡ ಟ್ರ್ಯಾಕ್ಟರ್ ಇತ್ತು. ಟ್ರ್ಯಾಕ್ಟರ್ ಇದ್ದು ಎಲ್ಲಿ ಹೋಗಿ ಬಿದ್ದಿತ್ತು ಅಂದ್ರೆ, ಇಲ್ಲಿ ಹೋಗಿ ಬಿದ್ದಿತ್ತು. ಇಲ್ಲಿ ಹೋಗಿ ಇಲ್ಲಿ ಒಳಗೆ ಹೋಗಿ ಬಿದ್ದಿತ್ತು. ತೋರ್ಸನ್ ಬರ್ರಿ, ಆ ಟ್ರ್ಯಾಕ್ಟರ್ ಎಲ್ಲೈತಿ, ಏನಾಗಿದೆ ಅಂತ ಹೇಳಿ. ಅಲ್ಲಿ ಟ್ರ್ಯಾಕ್ಟರ್ ಎಲ್ಲಿ ಹೋಗೈತಿ, ಏನಾಗೈತಿ ಎಲ್ಲ ತೋರ್ಸನ್ ಬರ್ರಿ. ನಾವು ಮಿ ನೋಡಾಕ್ರೆ ಮಿಷನ್ ಒಳಗೆ ಬಂದ್ವಿ. ಇಲ್ಲಿ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಆ ಟ್ರ್ಯಾಕ್ಟರ್ ಈಗ ಕ್ರೇನ್ ತೆಗೆದಾರು. ಆ ಟ್ರ್ಯಾಕ್ಟರ್ ಯಾವ್ದೈತಿ, ಎಲ್ಲಿ ಏನು ಆಕ್ಸಿಡೆಂಟ್ ಆಗೈತಿ ಎಲ್ಲ ನಿಮ್ಗೆ ತೋರ್ಸನ್ ಬರ್ರಿ. ಇಲ್ಲಿ ನಟ್ ನಡು ಹೈವೇದಾಗ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು ಹೇಳ್ಬೋದು. ನಟ್ ನಡು ಹೈವೇದಾಗ ದೊಡ್ಡ ಆಕ್ಸಿಡೆಂಟ್ ಆಗೈತಿ. ನಿಮ್ಗೆ ಯಾವ ಟ್ರಕ್ ಕೂಡ ಆಕ್ಸಿಡೆಂಟ್ ಆಗೈತಿ ಅಂತ ಹೇಳಿ ನಿಮ್ಗೆ ಲೈವ್ ಪ್ರೂಫ್ ತೋರ್ಸನ್ ಬರ್ರಿ. ಆ ಅಲ್ಲಿ ಒಂದು ಟ್ರಕ್ ಬರ್ಲಾತಿ ನೋಡ್ರಿ. ಈಗ ಅಲ್ಲಿ ಒಂದು ಟ್ರಕ್ ಬರ್ಲಾತಿ. ಲೈವ್ ಪ್ರೂಫ್ ನಿಮ್ಗೆ ಆಕ್ಸಿಡೆಂಟ್ ಆಗಿದ್ದ ತೋರ್ಸನು. ಅಲ್ಲಿ ಟ್ರಕ್ ಬರ್ಲಾತಿ, ನಿಮ್ಗೆ ತೋರ್ಸನ್ ಬರ್ರಿ ಯಾವ ಟ್ರಕ್ ಏನು ಅಂತ ಹೇಳಿ. ಅಲ್ಲಿ ಬತ್ ನೋಡ್ರಿ ಅಲ್ಲಿ ಟ್ರಕ್. ಇಲ್ಲಿ ನೋಡ್ರಿ, ಇಲ್ಲಿ ಫಾರ್ಚುನರ್ ಬತ್ತು, ಅಲ್ಲಿ ಫಾರ್ಚುನರ್ ಬತ್ತು. ಟ್ರಕ್ ಬರತ್ತಂದ್ರೆ ತೋರ್ಸ ನಿಮ್ಗೆ. ಇಲ್ಲಿ ಬತ್ ನೋಡ್ರಿ ಟ್ರಕ. ಅಲ್ಲಿ ನೋಡ್ರಿ, ಕಾಣಿಸ್ತಿಲ್ಲ ನಿಮಗೆ? ಆಕ್ಸಿಡೆಂಟ್ ಆಗೈತಿ ನೋಡ್ರಿ. ಇದ ಟ್ರಕ್ ಆಕ್ಸಿಡೆಂಟ್ ಆಗೈತಿ. ಟ್ರ್ಯಾಕ್ಟರ್ ಇದ್ದದ ಒಯ್ದಾರು. ಈ ಟ್ರಕ್ ಆಕ್ಸಿಡೆಂಟ್ ಆಗೈತಿ ಫುಲ್ಲ ನೋಡ್ರಿ. ಈ ಟ್ರಕ್ ಆಕ್ಸಿಡೆಂಟ್ ಆಗಿದೆ, ಒಯ್ದಾರು. ಅದಕ್ಕೆ ರೋಡ್ ಮ್ಯಾಗ ಯಾವಾಗಲೂ ಸಾವಕಾಶ ಹೊಡಿದ್ ಬರ್ರಿ. ನಮ್ದು ಏನಕ್ಕಿಲ್ಲ ಹೋದಾರು. ಈ ಟ್ರಕ್ ಅಟ್ಟ ಈಗ ಹೋಯ್ತಿ, ತೋರ್ಸನ್ ಬರ್ರಿ. ನಾವು ಮಿಷನ್ ಒಳಗೆ ಬಂದಿದ್ವು. ಮಿಷನ್ ಅಂಗಡಿ ಅಂತೇಳಿ ಬಂದ ನಿಂತೀವಿ ನೋಡ್ರಿ. ಇಲ್ಲೆಲ್ಲ ಮಿಷನ್ ಹೊಡ್ದಾವು. ಮಿಷನ್ ಅಂಗಡಿ ಅಂತೇಳಿ ಬಂದ ನಿಂತೀವು. ಬರ್ರಿ, ಹೋಗಿ ನೋಡೋಣ ಏನೇನೈತಿ ಮಿಷನ್, ನಮ್ಗೆ ಯಾವ್ದು ಪಸಂದ್ ಬರ್ತಿ ಏನಿಲ್ಲ ಎಲ್ಲ ನೋಡೋಣ ಬರ್ರಿ. ಅದು ಎಲ್ಲ ಚೌಕಶಿ ಮಾಡಿ ನೋಡ್ಕೊಂಡು ಹೋಗೋಣ. ಹ್ಮ್, ಇದ ಮಿಷನ್ ನೋಡಕ್ ಬಂದೀವಿ ನಾವು. ನೋಡೋಣ ಬರ್ರಿ, ಏನೇನೈತಿ ಎಲ್ಲ ಚೌಕಶಿ ಮಾಡ್ಕೊಂಡು ಹೋಗೋಣ. ಏನೇನೈತಿ ನೋಡೋಣ ಬರ್ರಿ.
ಫೈನಲ್ ಫ್ರೆಂಡ್ ಫ್ರೆಂಡ್ಸ, ಮಿಷನ್ ಅದು ಎಲ್ಲ ನೋಡಿದೆವು, ಮಿಷನ್ ಪನ್ ಬುಕ್ಕಿಂಗ್ ಮಾಡಿದೆವು. ನಿಮಗೆ ಇದೊಂದು ಸಬ್ಸ್ರ ಸರ್ಪ್ರೈಸ್ ಐತಿ. ಈ ಮಿಷನ್ ತೊಗೊಂಡಾಗ ನಿಮಗೆಲ್ಲ ತೋರಿಸ್ತೀವಿ, ಯಾವ ಮಿಷನ್ ತೊಗೊಂಡಿವಿ, ಏನು ಮಾಡ್ತೀವಿ ಅಂತೇಳಿ. ಈಗ ನಾವು ಗಾಡಿ ತೆಗಿಲತ್ತೀವಿ, ಇನ್ನು ಹೋಗಾರ್ದೇವು ಮನೆಗೆ, ಲೇಟ್ ಆಗೈತಿ. ಏ ಆ, ಗಾಡಿ ತೊಗೊಂಡೆವು. ಈ ಗಾಡಿ ತೊಗೊಂಡ ಇನ್ನು ಮನೆಗೆ ಹೋಗ್ತೀವಿ. ತೋ ನಡಿನೂ ಬರ್ರಿ, ಯಾಕಂದ್ರೆ ಭಾಳ ಲೇಟ್ ಐತಿ. ಆ ಎಲ್ಲ ವೀಡಿಯೋದು ಎಲ್ಲ ಮಾಡಿ ನಿಮ್ಗೆ. ನೀವು ಹಿಂದಿನ ಎಲ್ಲ ವೀಡಿಯೋ ನೋಡಿರ್ಬೇಕ್ರಲ್ಲ, ಮಿಷನ್ದು ಎಲ್ಲ ಇಲ್ಲೇ ಬಂದು ಎಲ್ಲ ವೀಡಿಯೋ ಮಾಡಿದ್ನೆ, ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಇರ್ಲತ್ತೇಳಿ. ಬರೀ ಗಾಡಿ ರೇಟ್ ಆಗೈತಿ, ಹೋಗೋನು ಬರ್ರಿ.